ಹಾಯ್ ಫ್ರೆಂಡ್ಸ್, ಜಗತ್ತಲ್ಲೇ ಇಂಜಿನಿಯರ್ ಇಲ್ದಂಗೆ ಕೆಲಸ ಮಾಡಿರ್ತಕ್ಕಂಥ ಕಾಲುವೆ ಅಥವಾ ನದಿ ಏನಾದರೂ ಇದ್ದರೆ ಯಾವುದಿರ್ಬೋದಂತ ಯೋಚನೆ ಮಾಡಿ. ಜಸ್ಟ್ ನಾನು ವಾಕ್ ಬಂದೆ. ವಾಕ್ ಬಂದಾಗ ವ್ಯೂ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇಲ್ಲೆಲ್ಲ ಸ್ನೇಹಿತರು ನೋಡಿ ವಾಕಿಂಗ್ ಬಂದಿದ್ದಾರೆ. ಇಲ್ಲಿ ನೋಡಿ, ಇದು ಯಾವ ಪ್ಲೇಸ್ ಅಂತ ಹೇಳ್ಬಿಟ್ಟು,
Yanakam Sasirkal.
but back side reverse camera ತೋರಿಸ್ತೀನಿ, ಬಟ್ ಈ ಫ್ರಂಟಲ್ಲೇ ನೋಡ್ತಾ ಇರ್ರಿ ಹೇಗಿದೆ ಅಂತ ಹೇಳ್ಬಿಟ್ಟು. ಅದ್ಭುತವಾದ ಜಾಗ. ಹುಡುಗರು ಟ್ರೆಕ್ಕಿಂಗ್ ಮಾಡಲಿಕ್ಕೂ ಚೆನ್ನಾಗಿದೆ, ವಾಕ್ ಮಾಡ್ಕೊಂಡು ಬರ್ಲಿಕ್ಕೂ ಚೆನ್ನಾಗಿದೆ.
Wonderful experience.
Super ಆಗಿದೆ ಮಾತ್ರ. ನನ್ನ ಜೀವನದಲ್ಲಿ ಮೊದಲನೇ ಸರಿ 10 ಇಯರ್ಸ್ ಬ್ಯಾಕು ಇಲ್ಲಿಗೆ ಬಂದಿದ್ದೆ. ಇವಾಗಲೇ 2026 ಅಂದರೆ ಹೆಚ್ಚು ಕಡಿಮೆ 16 ವರ್ಷ ಆಗಿದೆ. ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಗಾಯ್ಸ್ ಎಲ್ಲರೂ ಬಂದಿದ್ದಾರೆ ವಾಕಿಂಗು, ಮಾರ್ನಿಂಗ್ ಮಾರ್ನಿಂಗ್ ಸನ್ಸೆಟ್ ನೋಡಲಿಕ್ಕೆ. ಯಾವುದಿರ್ಬೋದು ಗೆಸ್ ಮಾಡಿ ನೋಡೋಣ, ಓಕೆನಾ? ಹೇಗಿದೆ ನೋಡಿ ಅದ್ಭುತವಾಗಿ. ಇದು ಯಾವ ಇಂಜಿನಿಯರ್ ಸಹ ಕೆಲಸ ಮಾಡಿಲ್ಲ. ಪ್ರಕೃತಿ ತನ್ನ ಪ್ರಕೃತಿಗೆ ಆ ನದಿ ಯಾವ ರೀತಿಯಾಗಿ ತನ್ನ ದಾರಿ ಮಾಡಿಕೊಂಡು ಹೋಗಿದೆ ಅಂತ ಹೇಳ್ಬಿಟ್ಟು ಕಾಣ್ತಾ ಇದೆ ನೋಡಿ. ಯಾವ ನದಿ ಇರ್ಬೋದು ಗೆಸ್ ಮಾಡ್ತೀರಾ ಅಥವಾ ನಾನು ಹೇಳ್ಬೇಕಾ? ನೋಡಿ ಎಷ್ಟು ಅದ್ಭುತವಾಗಿದೆ. ಬಟ್ ಈ ಪಾಯಿಂಟಿಗೆ ಇಲ್ಲಿಗೆ ಬರಬೇಕಂದ್ರೆ ಸ್ವಲ್ಪ ತುಂಬ ಕಷ್ಟ ನೋಡಿ. ಈಗ ಈ ರೀತಿ ಕಲ್ಲುಗಳೆಲ್ಲ ದಾಟ್ಕೊಂಡು ಈ ರೀತಿ ಬರಬೇಕು. ನೋಡಿ ಹೇಗಿದೆ. ನಾನಿರೋದು ಬಂದ್ಬಿಟ್ಟು ಗಂಡಿಕೋಟ. ಇದು ಬಂದ್ಬಿಟ್ಟು ಪೆನ್ನಾ ರಿವರ್. ನೋಡಿ, ಇದು ಯಾವ ಇಂಜಿನಿಯರು ಸಹ ಈ ಕಾಲುವೆ ಮಾಡಿಲ್ಲ. ತನ್ನ ಪಾಡಿ ತನ್ನ ಪ್ರಕೃತಿ ಒಡಲಲ್ಲಿ ನಡ್ಕೊಂಡು ಅದೇ ಹೋಗ್ತಾ ಕೊರ್ಕೊಂಡು ಹೋಗಿರ್ತಕ್ಕಂಥ ರಿವರು ಯಾವ ರೀತಿ ಬೆಟ್ಟನ ಕೊರೆದಿದೆ ಅಂತ ಹೇಳ್ಬಿಟ್ಟು ನೀವು ಒಮ್ಮೆ ನೋಡ್ಬೋದು. ನೀವು ಮಾರ್ನಿಂಗ್ ಮಾರ್ನಿಂಗ್ ಬಂದರೆ ಒಳ್ಳೆ ಸನ್ರೈಸು ನೋಡ್ಬೋದು. ಬಹಳ ಅದ್ಭುತವಾಗಿರ್ತಕ್ಕಂಥ ಜಾಗ. ಲೈಫಲ್ಲಿ ಒಂದ್ಸರಿ ನೋಡ್ಬೇಕಂತಂದರೆ ನೀವು ಗಂಡಿಕೋಟಗೆ ಬರಬೇಕು. ಗಂಡಿಕೋಟ ಬಂದ್ಬಿಟ್ಟು ಇದು ಟೂರಿಸಂ ಪಾಯಿಂಟು ಎಲ್ಲ ನೋಡಿ. ಯಂಗ್ಸ್ಟಾರ್ಗಂತೂ ಹಾಲು ಕುಡ್ದಷ್ಟು ಆನಂದ ಆಗುತ್ತೆ ಈ ಜಾಗಗೆ. ಅದ್ಭುತವಾಗಿರ್ತಕ್ಕಂಥ ಜಾಗ ನೋಡೋರಲ್ಲ. ಇದು ಬಂದ್ಬಿಟ್ಟು ಗಂಡಿಕೋಟ. ಇದು ಬಂದ್ಬಿಟ್ಟು ಟೂರಿಸಂ ಪ್ಲೇಸು. AP ಅಂದರೆ ಆಂಧ್ರ ಸರ್ಕಾರ ಜಾಸ್ತಿ ಇನ್ನೂ ಡೆವಲಪ್ಮೆಂಟ್ ಮಾಡಿಲ್ಲ. ಇದನ್ನು ಡೆವಲಪ್ ಮಾಡ್ಬೇಕಂತಲೇ ತುಂಬ ಕಷ್ಟಪಡ್ತಾ ಇದ್ದಾರೆ. ಅಂದರೆ ಪ್ರವಾಸಿಗರು ಬರಲಿ ಅಂತ ಹೇಳ್ಬಿಟ್ಟು. ಅದ್ಭುತವಾಗಿರ್ತಕ್ಕಂಥ ನಮ್ಮ ಹಿಂದೆಗಡೆ ಕಾಣ್ತಿದೆಯಲ್ಲ ಪೆನ್ನಾ ರಿವರ್. ಇದು ಯಾವುದೇ ರೀತಿಯಾಗಿ ಇಂಜಿನಿಯರು ಅಥವಾ ಯಾರಾದರೂ ಇದನ್ನು ಕೊರೆದ್ಬಿಟ್ಟು ಹೋಗಲಿಕ್ಕೆ ಮಾಡಿಲ್ಲ ನೋಡಿ. ಹಿಂದೆಗಡೆ ಫುಲ್ ಹಿಂದೆಗಡೆ ಡ್ಯಾಮ್ ಕಾಣ್ತಾ ಇದೆ, ಬಟ್ಟು ತುಂಬ ಹೈಟಲ್ಲಿ ಇನ್ನು ಸ್ವಲ್ಪ ದೂರದಲ್ಲಿ ಡ್ಯಾಮ್ ಇದೆ. ಈ ರಿವರ್ ಪೆನ್ನಾ ರಿವರಿಂದ ಹಿಂದೆಗಡೆನೇ ಡ್ಯಾಮ್ ಇದೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಜಸ್ಟ್ ನಾನು ವಾಕಿಂಗ್ ಮಾಡಲಿಕ್ಕೆ ಬಂದಿರ್ತಕ್ಕಂಥ ಜಾಗ.
ಯಾವ ಫಾರಿನಲ್ಲಿ ಹೋಗಿ ನೋಡ್ತೀರಾ ನೀವು? ಇಲ್ಲೇ ಇದೆಯಲ್ಲ ನಮ್ಮ ಇಂಡಿಯಾದಲ್ಲೇ ನೋಡಿ, ಅದ್ಭುತವಾಗಿರ್ತಕ್ಕಂಥ ಜಾಗ. ನನಗಂತೂ ತುಂಬ ಖುಷಿ ಆಯಿತು. ಓಕೆ, ಯಾವ ನಿಮ್ಮದು? ಯಾವ ಊರು మీది?
హైదరాబాద్.
హైదరాబాద్ ನೋಡಿ. ఇక్కడ ఫ్రెండ్స్ అందరూ వచ్చినారు హైదరాబాద్. ఆంధ్ర నుంచి వచ్చినారా?
తెలంగాణ.
తెలంగాణ. ఓకే, ఎలా ఉంది ప్లేసు?
బాగుంది, చాలా బాగుంది.
ఒక్క నిమిషం. ఎలా ఉంది ప్లేసు?
చాలా బాగుంది.
చాలా బాగుందా? ట్రెక్కింగ్ చేసేకి
ట్రెక్కింగ్ చాలా బాగుంది.
Morning, morning, this is a good sunrise for all of you guys.
ಇವ್ರ ಜೊತೆಗೆ ನಾನು ಒಬ್ಬನೇ ಸೇರ್ಕೊಂಡಿದ್ದೀನಿ. ಇವರೆಲ್ಲ ಆಲ್ರೆಡಿ ಮಾರ್ನಿಂಗ್ 5:30ಗೆ 5 ఎన్ని గంటలకు వచ్చినారు?
5:30.
5:30కి ಅಂದರೆ 5:30ಗೆ ಬಂದಿದ್ದಾರೆ. ನಾನು ಬಂದ್ಬಿಟ್ಟು ಈಗ ಬಂದಿದ್ದೀನಿ. ಅಂದರೆ 5:30ಗೆ ಬಂದರೆ ವೆರಿ ಬ್ಯೂಟಿಫುಲ್ ಇನ್ ಸನ್ರೈಸ್ನ.
Sunrise very beautiful.
ತುಂಬ ಅದ್ಭುತವಾಗಿರ್ತಕ್ಕಂಥ ಸನ್ರೈಸು ಈ ಪೆನ್ನಾ ರಿವರ್ ಹತ್ರ ಕೂತ್ಕೊಂಡು ನೋಡಿದ್ರೆ ವ್ಯೂ ಪಾಯಿಂಟಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ, ಇವತ್ತಿನ ಗಂಡಿಕೋಟದ ಪ್ರವಾಸ ಹೀಗಿದೆ ನಮ್ಮದು. Okay, thank you, bye, see you, bye bye guys.
Bye.
उधर है, ये
7 किलोमीटर है उधर से, 7 किलोमीटर है।
7 किलोमीटर है। बाई रोड है।
वो हर्षिता होटल है ना फर्स्ट, ऐसा लगता है हर्षिता होटल।
नहीं, ये जगह में ही।
उधर सब फोटोग्राफ दिए हैं बोटिंग के।
हाँ।
ಗಂಡಿಕೋಟ ಇದೊಂದು ವಿಲೇಜು. ಇದು ತುಂಬ ಹಿಸ್ಟ್ರಿ ಇದೆ. ನನ್ನ ಹಿಂದೆ ಕಾಣ್ತಾ ಇರ್ಬೋದು ನೋಡಿ. ಈ ಹಂಪಿಯಲ್ಲಿ ಹೇಗಿದೆ ಹಿಸ್ಟ್ರಿ, ಈ ಗಂಡಿಕೋಟದಲ್ಲೂ ಕೂಡ ಅದೇ ಥರ ಹಿಸ್ಟ್ರಿ ಇದೆ. ಬಹಳ ಅದ್ಭುತವಾದ ಜಾಗ. ಬಟ್ ಏನು ಮಾಡ್ತೀಯ, ಟೂರಿಸಮ್ ಡಿಪಾರ್ಟ್ಮೆಂಟು ಡೆವಲಪ್ಮೆಂಟ್ ಮಾಡಿಲ್ಲ, ತುಂಬ ಎಲ್ಲ ಹಾಳಾಗೋಗ್ಬಿಟ್ಟಿದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಜಾಗ ಗಂಡಿಕೋಟ. ಇದ್ರ ಬಗ್ಗೆ ಇತಿಹಾಸನೇ ಇದೆ ನೋಡಿ, ಎಷ್ಟು ಅದ್ಭುತವಾಗಿ. ಜಮ್ಮಾ ಮಸೀದಿ. ಓಡಾಡ್ಲಿಕ್ಕೆ ಸಹ ಜಾಗ ಇಲ್ಲ ನೋಡ, ಆ ರೀತಿ ಇದೆ. ಅಷ್ಟೇ, ಅದೊಂದು ಗೋಪುರ ನೋಡ್ಕೋಬೋದು ಅಷ್ಟೇ ಇಲ್ಲಿಂದ.
ఓ నా దాంట్లో పెట్టినావు ఆయన.